ಎಲ್ಲರಿಗೂ ನಮಸ್ಕಾರ. ಬಾಲ್ಯ ಅಂತ ಹೇಳಿ ಒಂದು ಚಿತ್ರವನ್ನ ಮಕ್ಕಳಿಗೆ ಆ, ವಿದ್ಯಾಭ್ಯಾಸದ ಒಂದು ಕನೆಕ್ಟೆಡ್ ಆಗಿ, ಎಜುಕೇಶನ್ ಕನೆಕ್ಟೆಡ್ ಆಗಿ ಬಹಳ ಚೆನ್ನಾಗಿ ನಮ್ಮ ಬುಲೆಟ್ ವಿನಯ್ ಅವರು ಆ, ಒಂದು ಚಿತ್ರವನ್ನು ಮಾಡಿದ್ದಾರೆ. ಆ, ಅದು ಪೋಸ್ಟರ್ಸ್ ಎಲ್ಲ ನೋಡಿದೆ. ನಾನು ಕೂಡ ಹೋಗಿ ನೋಡ್ತೀನಿ, ಯಾಕೆಂದ್ರೆ ನಾನೊಬ್ಬ ಎಜುಕೇಶನ್ ಮಿನಿಸ್ಟರ್ ಆಗಿ ಅದು ನೋಡಿದಾಗ ಅದರಿಂದ ಒಳ್ಳೆ ಮಾಹಿತಿಗಳನ್ನ ಮತ್ತು ಅದರಲ್ಲಿರ್ತಕ್ಕಂಥ ಒಳ್ಳೆ ಚಿಂತನೆಗಳನ್ನ ನನ್ನ ಇಲಾಖೆಗೂ ಕೂಡ ಕೊಡ್ತಕ್ಕಂಥದ್ದು ಏನಾದ್ರು ಇದ್ರೆ ಅದನ್ನ ಆ, ನಾನು ನಿಜವಾಗ್ಲೂ ಅದನ್ನು ಉಪಯೋಗ ಮಾಡಿಕೊಡ್ತಕ್ಕಂಥದ್ದು ನೋಡಿದೆ. ಆ ಪೋಸ್ಟ್ ಗೀಸ್ಟ್ ನೋಡಿದಾಗೆಲ್ಲ ಚೆನ್ನಾಗಿದೆ. ನೀವು ಕೂಡ ಅದನ್ನ ನೋಡಿ, ಆ, ಅದು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಅಂತ ಹೇಳಿದಾಗ ಅವ್ರ ದೇವ್ರ ಸಮಾನ. ಸೊ ನಮ್ಮ ಮಕ್ಕಳದ್ದು ಚಿತ್ರ ನೋಡಿದ್ರೆ ದೇವ್ರನ್ನ ನೋಡ್ದಂಗೆ ನಾವು ಅಂತಕ್ಕಂಥದ್ದು ನಾನು ನಂಬ್ಕೊಂಡು ಎಜುಕೇಶನ್ ನಾನು ನಡೆಸ್ತಾ ಇದ್ದೀನಿ ಇವತ್ತು. ಅದೇ ರೀತಿ ಆ, ನಮ್ಮ ಆ, ಸ್ನೇಹಿತರು ಬುಲೆಟ್ ಆ, ವಿನಯ್ ಅವರು ಆ, ಅವರು ಕೂಡ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ಅದು ಚೆನ್ನಾಗಿ ಆಗಬೇಕಂತ ಹೇಳಿದ್ರೆ ನೀವು ಪ್ರೇಕ್ಷಕರು ಅದನ್ನ ಹೋಗಿ ನೋಡಿದಾಗ ಮಾತ್ರ ಅವರ ಚಿಂತನೆ ಏನಿದೆ, ಈ ಚಿಕ್ಕ ವಯಸ್ಸಲ್ಲಿ ಆ, ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ. ನೀವು ಅದಕ್ಕೆ ಬಂದಾಗ ಮಾತ್ರ, ಆ ಚಿತ್ರವನ್ನು ನೋಡಿದಾಗ ಮಾತ್ರ ಅವ್ರಿಗೆ ಪ್ರೋತ್ಸಾಹ ಸಿಕ್ಕಂಗೆ. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಕೂಡ ನೋಡಿ, ಚೆನ್ನಾಗಿ ಎಂಜಾಯ್ ಮಾಡಿ, ಮಕ್ಕಳನ್ನು ಕರ್ಕೊಂಡು ಹೋಗಿ ಅಂತಕ್ಕಂಥದ್ದನ್ನು ನಾನು ಎಲ್ಲ ಆ, ಮಕ್ಕಳ ಒಂದು ಈ ಚಿತ್ರಕ್ಕೆ ಶುಭವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಚಿತ್ರ ತಂಡಕ್ಕೂ ಕೂಡ ಶುಭವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ.